ಅಭಿಪ್ರಾಯಗಳನ್ನು ನಾನು ಪ್ರಶ್ನೆ ಮಾಡಲಿಕ್ಕೆ ಹೋಗಲ್ಲ. ದಯಮಾಡಿ ಯಾರೋ ಹಿಂದ್ಗಡೆ ಕೂತಿರೋರು ನಾನು ಎದ್ದು ನಿಂತು ಮಾತನಾಡಲಿಕ್ಕೆ ಆಗಲ್ಲ. ನಮ್ಮ ಪಕ್ಷದ ಶಾಸಕಾಂಗ ಪಕ್ಷದ ನಾಯಕರ ಭುಜದ ಮೇಲೆ ಕೈ ಇಟ್ಟು ಏನು ರೈತ ಸಮುದಾಯಕ್ಕೆ ಸೇರಿದಂಥ ಒಂದು ಹಾಡನ್ನು ಹಾಡುವಾಗ, ರಾಷ್ಟ್ರಗೀತೆ ಹಾಡುವಾಗ ನಾನು ಎದ್ದು ನಿಂತು, ಹೌದು, ನಮ್ಮ ರೈತರು ಈ ಹಸಿರು ಟವಲನ್ನು ಯಾವಾಗಲೂ ಅವರ ಹೋರಾಟ ಸಂದರ್ಭದಲ್ಲಿ ಸುತ್ತಿಸ್ತಾ ಇದ್ದಾರೆ. ಅದನ್ನು ನಾನು ಫಾಲೋ ಮಾಡಿದೆ ಅಷ್ಟೇ, ಬೇರೆ ಏನಿಲ್ಲ. ಅದಕ್ಕೆ ಯಾರೂ ತಪ್ಪು ತಿಳ್ಕೊಳ್ಬೇಕಾದ್ದಿಲ್ಲ. ಈ ಸನ್ನಿವೇಶದಲ್ಲಿ ನಾವು ಪಕ್ಷದ ಕಚೇರಿಯಲ್ಲಿ ಸಭೆ ನಡೆಸ್ತಾ ಇದ್ದೇವೆ. ಇಪ್ಪತ್ತೈದು ವರ್ಷದ ನಮ್ಮ ಪಕ್ಷದ ಏಳು ಬೀಳುಗಳನ್ನು ತುಲನೆ ಮಾಡ್ತಕ್ಕಂಥದ್ದಲ್ಲಿ ದತ್ತ ಅವರು ಬಹಳ ಪ್ರಯತ್ನ ಮಾಡಿದ್ದಾರೆ. ಎರಡು ಸೀಟಿಂದ ಐವತ್ತೆಂಟು ಸೀಟಿಗೆ ಹೋಗ್ಬೋದು. ನಾನು ಕುಮಾರಸ್ವಾಮಿಯವರ ಅನುಮತಿಯನ್ನು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಐವತ್ತೆಂಟು ಸೀಟ್ ಬರಲಿಕ್ಕೆ ಕಾರಣ ಯಾರು ಅನ್ನೋದು ಬೇಡ. ಅವತ್ತು ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಕಾಶ್ಮೀರದಲ್ಲಿ ಯಾವ ಪ್ಯಾಟರ್ನ್ ಇತ್ತೋ, ಗೌರವಾನ್ವಿತ ಮಾಧ್ಯಮದ ಸ್ನೇಹಿತರಲ್ಲಿ ನಾನು ವಿನಂತಿ ಮಾಡ್ತೇನೆ, ಸಿದ್ದರಾಮಯ್ಯನವರನ್ನೇ ಮುಖ್ಯಮಂತ್ರಿ ಮಾಡಬೇಕು ಅಂತ ಹೇಳಿ ಸೋನಿಯಾ ಗಾಂಧಿಯವರು ಬದುಕಿದ್ದಾರೆ. ನಾನು ಸೋನಿಯಾ ಗಾಂಧಿಯವರ ಮನೆ ಬಾಗಿಲಿಗೆ ಹೋಗಿ ಮೂರು ಸಾರಿ ಕಾಶ್ಮೀರದಲ್ಲಿ ಹೇಗೆ ನೀವು ಗುಲಾಂ ನಬಿ ಆಜಾದ್ ಅವರನ್ನ ಡೆಪ್ಟಿ ಪ್ರೈಮ್ ಮಿನಿಸ್ಟರ್ ಮಾಡಿದ್ರಿ. ಮುಫ್ತಿ ಅಹಮದ್ ಅವರನ್ನ ಹಿಂದೆ ವಿ ಪಿ ಸಿಂಗ್ ಕಾಲದಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ದರು, ಅವ್ರನ್ನ ಮುಖ್ಯಮಂತ್ರಿ ಮಾಡಿದರು. ನಿಮ್ಮ ಪಕ್ಷದ ಹಿರಿಯ ಮುಖಂಡರು ಗುಲಾಂ ನಬಿ ಆಜಾದ್ ಅವ್ರನ್ನ ಡೆಪ್ಟಿ ಸಿ ಎಂ ಮಾಡಿದ್ರು. ಅದೇ ರೀತಿ ಕರ್ನಾಟಕದಲ್ಲಿ ನೀವು ಸಿದ್ದರಾಮಯ್ಯನನ್ನ ಮುಖ್ಯಮಂತ್ರಿ ಮಾಡಿ ನೀವು ಎರಡನೇ ಸ್ಥಾನ ತಗೊಳ್ಳಿ. ಕಾಶ್ಮೀರದಲ್ಲಿ ಹೇಗೆ ಮಾಡಿದ್ರಿ ಹಾಗೆ ಬದುಕಿದ್ದಾರೆ ಸೋನಿಯಾ ಗಾಂಧಿ. ಚಾಮರಾಜನಗರದಲ್ಲಿ ಅಪ್ಪ ಮಕ್ಕಳು ನನ್ನ ಮುಖ್ಯಮಂತ್ರಿ ಆಗ್ಲಿಕ್ಕೆ ಬಿಡ್ತಾ ಇತ್ತಿಲ್ಲ ಅಂತೇಳಿ ಹೇಳಿದ್ದಾರೆ. ಸಿದ್ದರಾಮಯ್ಯನವರೇ, ನಿಮಗೆ ಮರೆತಿದ್ರೆ ನೀವು ಮರೆತಿಲ್ಲ. ನೀವು ಯಾವ ಸಮಯಕ್ಕೆ ಏನು ಬೇಕಾದರೂ ನೀವು ಮಾತನಾಡ್ಬೋದು. ಆದರೆ ಸೋನಿಯಾ ಗಾಂಧಿ ಬದುಕಿದ್ದಾರೆ. ನಾಲ್ಕು ದಿನ ಪಂಚಾಯಿತಿ ಆಯಿತು. ಗುಜರಾತಿನ.
ಪ್ರಕರಣದಿಂದ ದೇವೇಗೌಡರು ಆಕ್ರೋಶಿತರಾಗಿ ಅವತ್ತಿನ ಸರ್ಕಾರದ ವಿರುದ್ಧ ಒಂಬತ್ತು ದಿನಗಳ ಕಾಲ ಉಪವಾಸ ಸತ್ಯಾಗ್ರಹವನ್ನು, ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಮಾಡಿದಂಥ ಅವರ ಹೋರಾಟ ಏನಿದೆ, ಆ ಹೋರಾಟವನ್ನು ನಾನು ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಅವತ್ತಿನ ಹೋರಾಟದಲ್ಲಿ ನಮ್ಮ ಜನತಾದಳದಲ್ಲಿದ್ದಂಥ ನಾಯಕರಾಗ ಬಹುಶಃ ಜನತಾ ಪಾರ್ಟಿ ಇತ್ತು ಅಂತ ಕಾಣಿಸ್ತದೆ. ಯಾವುದೇ ನಾಯಕರುಗಳು ಅವರು ಹೋರಾಟಕ್ಕೆ ಬೆಂಬಲ ಕೊಡಲಿಲ್ಲ. ಕೆಲವು ಬೆಂಗಳೂರು ಸುತ್ತಮುತ್ತಲ ಭಾಗದಲ್ಲಿದ್ದಂಥ ಕಾರ್ಯಕರ್ತರು, ಬಹುಶಃ ಅವರು ಮರೆಯಲ್ಲ, ಅವರು ಒಬ್ಬ ನಾರಾಯಣ ಸ್ವಾಮಿ ಅಂತ ಒಬ್ಬರು ಉಳುಮಾವನವರು, ನಾರಾಯಣ ಸ್ವಾಮಿ ಅಂತ ಇದ್ದರು. ಅವ್ರು ಪ್ರತಿದಿನ ಒಂದು ಐನೂರು ಜನ ಕರ್ಕೊಂಬರೋರು. ಆ ಕಬ್ಬನ್ ಪಾರ್ಕ್ನಲ್ಲಿ ಒಂಬತ್ತು ದಿನ ಉಪವಾಸ ಕೂತಿದ್ರು. ನಮ್ಮ ರಾಜ್ಯದ ಅವರ ಸಹಪಾಠಿಗಳು ಯಾರೂ ಅವರಿಗೆ ಕೈ ಜೋಡಿಸಿರಲಿಲ್ಲ. ನಂತರ ಎಲ್ಲ ನಾಯಕರು ಸೇರಿ ಬಿ ಜೆ ಪಿ ನಮ್ಮ ಗುಂಡೂರಾಯರ ಸರ್ಕಾರದ ವಿರುದ್ಧ ಒಂದು ಧರಣಿ ಮಾಡಿದ್ರು. ಅದರ ಧರಣಿ ಮಹತ್ವ ಎಷ್ಟು ಮಟ್ಟಿಗಿತ್ತು ಈಗ ನಾನು ಚರ್ಚೆ ಮಾಡಲಿಕ್ಕೆ ಅವೆಲ್ಲ ಹೋಗಲ್ಲ. ಅವರ ಒಂದು ಹೋರಾಟ ಅಂತಿಮವಾಗಿ ಈ ರಾಜ್ಯದಲ್ಲಿ ಪ್ರಥಮವಾಗಿ ಕಾಂಗ್ರೆಸ್ಸೇತರ ಸರ್ಕಾರ ಬರಲಿಕ್ಕೆ ಸಾಧ್ಯ ಆಯಿತು.
ಸಾವಿರದ ಒಂಬೈನೂರ ಎಂಬತ್ತ್ಮೂರು ಜೆ ಡಿ ಎಸ್ಸು ಮತ್ತು ಅಂದರೆ ಜನತಾ ಪಾರ್ಟಿ ಮತ್ತು ಕ್ರಾಂತಿರಂಗ ಸುಮಾರು ಎಂಬತ್ತೈದು ಎಂಬತ್ತಾರು ಸೀಟು ಗೆದ್ದಿದ್ರು. ಹದಿನೆಂಟು ಸೀಟು ಬಿ ಜೆ ಪಿಯವರು ಗೆದ್ದಿದ್ರು. ಕಮ್ಯುನಿಸ್ಟ್ನವರು ಎಂಟು ಒಂಬತ್ತು ಸೀಟು ಗೆದ್ದಿದ್ರು. ಎಲ್ಲ ಸೇರಿ ಇವರು ಒಂದು ಬಹುಶಃ ನೂರಿಪ್ಪ ನೂರಿಪ್ಪತ್ತು ನೂರ ಮೂವತ್ತು ಜನ ಇದ್ದರು. ಅವತ್ತು ಸರ್ಕಾರವನ್ನು ಮಾಡ್ತಕ್ಕಂಥ ವಿಷಯದಲ್ಲಿ ಇವತ್ತು ನಮ್ಮ ಚನ್ನಪಟ್ಟಣದ ವರದೇಗೌಡರು ಇಲ್ಲ ನಮ್ಮ ಜೊತೆಯಲ್ಲಿ, ದೊಡ್ಡ ಗಲಾಟೆ ನಡೀತಾ ಇತ್ತು. ಅವತ್ತಿನ ದಿನ ಸನ್ಮಾನ್ಯ ದೇವೇಗೌಡರನ್ನ ನಾನು ಸ್ವಲ್ಪ ಚಿಕ್ಕ ವಯಸ್ಸಿನಲ್ಲೇ ಕಾರ್ ಡ್ರೈವ್ ಮಾಡೋದು ಕಲ್ತಿದ್ದೆ ನಾನು. ಅವರು ನನಗೆ ಒಂದು ಎರಡು ಮೂರು ಕಡೆ ಹೋಗಬೇಕು ಅಂತ ಹೇಳಿ ನನ್ನ ನಾನೇ ಕಾರನ್ನ ಚಾಲಕನಾಗಿ ಅವ್ರ ಜೊತೆ ಹೋಗಿದ್ದೆ. ಒಬ್ಬರು ರಾಜ್ಯದ ಒಬ್ಬ ಪ್ರಮುಖ ವರದಿಗಾರರು, ಅವ್ರ ಸಹಪಾಠಿಗಳಿದ್ರು, ಅವರು ಹೊಳೆ ನರಸೀಪುರದವ್ರೆ. ಅವರ ಮನೆಗೆ ಹೋಗಿ ಇಂಥ ಒಂದು ಪರಿಸ್ಥಿತಿಯಲ್ಲಿದ್ದೇವೆ, ಸರ್ಕಾರ ಯಾವ ರೀತಿ ರಚನೆ ಮಾಡಬೇಕು ಅಂತಕ್ಕಂಥ ಒಂದು ಸಲಹೆ ಪಡೀಲಿಕ್ಕೆ ಅವ್ರ ಮನೆಗೆ ಹೋಗ್ತಾರೆ. ಅವರು ದೇವೇಗೌಡರಿಗೆ, ನೋಡಿ ಇವತ್ತು ನೀವು ಎಂಬತ್ಮೂರು ಎಂಬತ್ತೈದು ಸ್ಥಾನ ಇದ್ದೀರಿ, ಬಿ ಜೆ ಪಿಯವರು ಹದಿನೆಂಟು ಸ್ಥಾನ ಇದ್ದಾರೆ, ಇಂಥ ಸನ್ನಿವೇಶದಲ್ಲಿ ಸರ್ಕಾರ ಎಷ್ಟು ದಿನ ಇರುತ್ತೋ, ದಯವಿಟ್ಟು ನಿಮ್ಮ ಮೇಲೆ ಶಾಸಕರುಗಳು ಒತ್ತಡ ಹಾಕಿದ್ರು, ಈ ಸನ್ನಿವೇಶದಲ್ಲಿ ನೀವು ಆ ಒಂದು ಜಾಗವನ್ನು ಅಪೇಕ್ಷೆ ಪಡಬೇಡಿ ಅಂತಕ್ಕಂಥ ಮಾತು ಹೇಳ್ತಾ ಇರ್ತಾರೆ. ಆಗ ಅವ್ರ ಧರ್ಮಪತ್ನಿ, ನಮ್ಮ ಮಾಧ್ಯಮದ ಸ್ನೇಹಿತ ಧರ್ಮಪತ್ನಿಯವರು ಬಂದು ಹೇಳ್ತಾರೆ ಒಂದು ಮಾತು, ನಿಮಗೇನಾದರೂ ಬುದ್ಧಿ ಇದೆಯಾ? ಇಷ್ಟೆಲ್ಲ ಹಲವಾರು ವರ್ಷಗಳು ವಿರೋಧ ಪಕ್ಷದಲ್ಲಿ ಬೆವರು ಸುರಿಸಿ ಕಷ್ಟಪಟ್ಟು ಬಂದಿರತಕ್ಕಂಥ ಈ ವ್ಯಕ್ತಿನ ನೀನು ಮುಖ್ಯಮಂತ್ರಿ ಆಗಬೇಡ, ಬೇರೆಯವ್ರಿಗೆ ಅವಕಾಶ ಕಲ್ಪಿಸು ಅಂತ ಹೇಳ್ತಿರಲ್ಲ, ಇದು ನ್ಯಾಯನ ಅಂತೇಳಿ ಅವ್ರ ಹೆಂಡತಿ ಅವರಿಗೆ ಕ್ಲಾಸ್ ತಗೋತಾರೆ. ನಾನು ಅಲ್ಲೇ ಕೂತಿದ್ದೆ ಅವತ್ತು, ಒಬ್ಬ ಚಿಕ್ಕ ಹುಡುಗ ನಾನು. ಯಾಕಿದನ್ನು ಹೇಳ್ತೇನೆ ಅಂದರೆ, ಸನ್ಮಾನ್ಯ ದೇವೇಗೌಡರು ಎಂದೂ ಸಹ ಅಧಿಕಾರವನ್ನು ಹುಡುಕೊಂಡು ಇನ್ನೊಬ್ಬರು ಮನೆ ಬಾಗಿಲಿಗೆ ಹೋದಂಥವ್ರಲ್ಲ ಅನ್ನೋದನ್ನ ಈ ಕರ್ನಾಟಕ ನಾಡಿನ ಜನತೆ ತಿಳ್ಕೋಬೇಕು ಅನ್ನೋದನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೇನೆ. ಎಂದೂ ಸಹ ಹೋದವರಲ್ಲ ಅವರು. ಸಾವಿರದ ಒಂಬೈನೂರ ಅರವತ್ತೆರಡು ಪ್ರಥಮ ಬಾರಿಗೆ ಪಕ್ಷೇತರ ಶಾಸಕರಾಗಿ ಆಯ್ಕೆಯಾಗಿ ರಾಜ್ಯದ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತಿ ಕೆಲಸ ಮಾಡಿದ್ರು ಹೊರತು ಹಲವಾರು ಬಾರಿ ಅವರನ್ನ ಮಂತ್ರಿ ಮಾಡ್ತೀವಿ ಅಂತಕ್ಕಂಥ ಒತ್ತಡಗಳು ಬಂದರು. ವೀರೇಂದ್ರ ಪಾಟೀಲ್ ಅವ್ರ ಕಾಲ ಇರ್ಬೋದು, ಕಾಂಗ್ರೆಸ್ ಏನು ಒಡೆದೋದಂಥ ಸಂದರ್ಭ, ದೇವರಾಜ ಅರಸು ಅವರು, ನೀನು ಯಾರನ್ನ ನಂಬಿ ಇವತ್ತು ವಿರೋಧ ಪಕ್ಷದ ಸ್ಥಾನದಲ್ಲಿ ಕೆಲಸ ಮಾಡ್ಲಿಕ್ಕೆ ಹೊರಟಿದ್ದೀಯಾ, ಅವರ ಚಪ್ಪಲಿ ಹೊರ್ತಾ ಇದ್ದೀಯಾ, ನಿನ್ನನ್ನು ಅವರು ಎಂದೂ ಸಹ ಈ ರಾಜ್ಯದಲ್ಲಿ ನಾಯಕತ್ವವನ್ನು ವಹಿಸ್ತಕ್ಕಂಥದ್ದಕ್ಕೆ ನಿನಗೆ ಅವ್ರು ನಿಲ್ಲೋದು ಕಷ್ಟ ಇದೆ, ನಂಬೇಡ ಯಾರನ್ನು. ನಿನ್ನ ವ್ಯಕ್ತಿತ್ವ ನೋಡಿದ್ದೇನೆ, ನಿನ್ನ ಶಕ್ತಿ ನೋಡಿದ್ದೇನೆ, ನನ್ನ ಜೊತೆ ಕೈ ಜೋಡಿಸು ಅಂತೇಳಿ ಕೂರಿಸ್ಕೊಂಡು ಕಬ್ಬನ್ ಪಾರ್ಕ್ನಲ್ಲಿ ಕಡಲೆಕಾಯಿ ತಿನ್ಕೊಂಡು ದೇವೇಗೌಡರಿಗೆ ಹೇಳಿದ್ದಾರೆ ಯಾವ ದೇವರಾಜ ಅರಸು ಅವರು. ಇವೆಲ್ಲವನ್ನ ನಾವು ದೂರದಿಂದ ನೋಡ್ಕೊಂಡು ಬಂದಿರತಕ್ಕಂಥವ್ರು. ಒಂದು ಇತಿಹಾಸ ಇದೆ ಇವರ ಬಗ್ಗೆ ಚರ್ಚೆ ಮಾಡಬೇಕು ಅಂದರೆ. ಆದರೂ ಸಹ ಎಂದೂ ಅಧಿಕಾರಕ್ಕೆ ಬಯಸಲಿಲ್ಲ. ಅವರಿಗೆ ಅಧಿಕಾರ ಕೊಡ್ತೀವಿ ಅಂದಾಗಲೆಲ್ಲ ಇನ್ನೊಬ್ಬರ ಹೆಸರನ್ನ ಹೇಳಿ ಅವ್ರನ್ನ ಮಂತ್ರಿ ಮಾಡಿ ಎಂದಿದ್ದಾರೆ. ಆದರೆ ಈಗಿನ ರಾಜಕಾರಣ ಮೊದಲನೇ ಬಾರಿ ಗೆದ್ದು ಬಂದಿರ್ತಾರೆ, ನನಗೆ ಅಂಥ ಇಲಾಖೆನೇ ಬೇಕು ಇಂಥ ಇಲಾಖೆನೇ ಬೇಕು ಅಂತಕ್ಕಂಥ ಒಂದು ಪೈಪೋಟಿ ನಡೀತಿದ್ದನ್ನು ನೋಡ್ತಾ ಇದ್ದೀರಿ. ಇವೆಲ್ಲ ಒಂದು ಭಾಗ ಇರಲಿ. ಅವತ್ತು ಚಂದ್ರಶೇಖರ್ ಅವರು ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ನೀವು ಸನ್ಮಾನ್ಯ ಹೆಗಡೆ ಅವ್ರ ಪರವಾಗಿ ನಿಮ್ಮ ಶಕ್ತಿ ತುಂಬಬೇಕು ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಕೊನೆಗೆ ದೇವೇಗೌಡರು ಅಂತಿಮವಾಗಿ ಅವರು ಸ್ವಲ್ಪ ಜ್ಯೋತಿಷನ್ನು ನಂಬ್ತಾರೆ. ಅವ್ರು ಯಾವ ಜ್ಯೋತಿಷದವ್ರು ನಂಬ್ತಾರೆ, ಅವ್ರನ್ನ ಆಗಲೇ ಟ್ರ್ಯಾಪ್ ಮಾಡಿಬಿಟ್ಟಿದ್ರು, ಒಂಟಿ ಮುಖ್ಯಮಂತ್ರಿ ಆಗಬೇಕು ಅನ್ನೋರು. ಇದೆಲ್ಲ ಒಂದು ಇತಿಹಾಸ. ನಾನು ನಿಮ್ಮ ಮುಂದೆ ಯಾಕೆ ಹೇಳ್ತೀನಿ ಅಂದರೆ, ನಾನು ಭಾಳ ದೂರದಿಂದ ನಮ್ಮ ತಂದೆಯವರ ರಾಜಕೀಯವನ್ನು ನೋಡ್ಕೊಂಡು ಬಂದಿರತಕ್ಕಂಥ ನಮಗೆ ದಯವಿಟ್ಟು ಇವತ್ತೊಂದು ತೀರ್ಮಾನ ಮಾಡಿ, ತೀರ್ಮಾನ ಮಾಡಿ ನಿಮ್ಮ ನಿಮ್ಮ ಕ್ಷೇತ್ರಗಳಲ್ಲಿ ಯಾವ ರೀತಿಯಲ್ಲಿ ಜನಗಳ ಒಂದು ವಿಶ್ವಾಸ ಗಳಿಸ್ಕೋಬೇಕು ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಕೆಲಸ ಪ್ರಾರಂಭ ಮಾಡಿ. ಮೆಂಬರ್ಶಿಪ್ ಡ್ರೈವ್ದು ನಿಖಿಲ್ ಕುಮಾರಸ್ವಾಮಿ ಭಾಳ ನಿಮಗೆಲ್ಲರಿಗೂ ತೊಂದರೆ ಕೊಟ್ಟಿದ್ದಾನೆ, ಏನಾದ್ರು ಶ್ರಮ ಹಾಕಿ ಒಂದು ಗುರಿ ಮುಟ್ಟಬೇಕು ಅಂತ ಹೇಳಿ ಜೊತೆಗೂಡಿ ಕೆಲಸ ಮಾಡ್ಕೊಳ್ಳಿ. ನಾವು ಕನಿಷ್ಠ ಎಂಬತ್ತರಿಂದ ತೊಂಬತ್ತು ಸ್ಥಾನ ನಿಲ್ಲೇಬೇಕು ಅನ್ನೋದು ನನ್ನ ಒಂದು ಮನಸ್ಸಿನಲ್ಲಿ ಭಾವನೆ ಇಟ್ಕೊಂಡಿದ್ದೇನೆ. ಅದನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಇದೆ. ಆದರೆ ನಿಮ್ಮ ಶಕ್ತಿಯನ್ನು ನೀವು ಬೆಳೆಸ್ಕೋಬೇಕು. ಆ ನೀವು ಎಷ್ಟು ಸೀಟ್ ನಿಲ್ತೀರಿ ಅಷ್ಟು ಗೆಲ್ತಕ್ಕಂಥ ವಾತಾವರಣ ಇದೆ. ಇವತ್ತು ಬಿಹಾರದಲ್ಲಿ ಏನಿದೆ ಚುನಾವಣೆ ಫಲಿತಾಂಶ, ಇವತ್ತು ನಿತೀಶ್ ಕುಮಾರ್ ಅವರು ಕಳೆದ ಚುನಾವಣೆಯಲ್ಲಿ ನಲವತ್ತೆರಡು ಸ್ಥಾನಕ್ಕೆ ನಿಂತೋಗಿದ್ರು ನಿತೀಶ್ ಕುಮಾರ್ ಅವರು. ಇವತ್ತು ಎಂಬತ್ತೈದು ಸ್ಥಾನ ತಗೊಂಡ್ರು ಈ ಅಲಯನ್ಸ್ನಲ್ಲಿ. ಅದೇ ವಾತಾವರಣ ಏನು ನಮ್ಮನ್ನು ಹದಿನೇಳು ಆಯಿತು ನಾಲ್ಕಕ್ಕೆ ಬರ್ತಾರೆ ಅಂತ ಏನು ಹೇಳ್ತಾರೆ ಕಾಂಗ್ರೆಸ್ ನಾಯಕರು, ಅವ್ರನ್ನ ಆ ಜಾಗಕ್ಕೆ ಕಳಿಸ್.